ನಾವು ಕೂಡ ಸುತ್ತೂರಿಂದ, ನಾನು ಡಾಕ್ಟ್ರ್ ಆಗಿದ್ದೇನೆ ಪ್ರೊಫೆಷನಲ್ಲಿ. ಹಾಗಾಗಿ ಸೊ ಮಕ್ಕಳ ಜೊತೆ ಇವಾಗ ಒಂದು ಈ ಔಟಿಂಗ್ ಬರೋದು ಒಂದು ಮಕ್ಕಳಿಗೆ ಈ ಪ್ರಕೃತಿ ಬಗ್ಗೆ, ಒಂದು ನೇಚರ್ ಬಗ್ಗೆ ಅರಿವು ಕೊಡೋದು. ಎರಡನೇದು, ನಾವು ಸಮಾಜಕ್ಕೆ ಅಥವಾ ಪ್ರಕೃತಿಗೆ ಒಂದಷ್ಟು ಗಿಡ ಮರಗಳು ಬೆಳೆಸಬೇಕು. ಕೆಲವೆಲ್ಲ ಇಲ್ಲಿರೋ ಪಕ್ಷಿಗಳು ತುಂಬ ಅನ್ ಅಳಿವಿನ ಅಂಚಲ್ಲಿದೆ. ನಾವು ಅದಕ್ಕೆ ಏನು ಮಾಡ್ಬೋದು, ಎಷ್ಟು ಅದ್ರ ಬಗ್ಗೆ ಜಾಗೃತಿ ಮಾಡ್ಬೋದು, ಮಕ್ಕಳಿಗೆ ಹೇಳ್ಬೋದು, ಸ್ಕೂಲ್ಗಳಲ್ಲಿ ಪ್ರೋಗ್ರಾಮ್ಗಳು ಮಾಡ್ಬೋದು. ಹಾಗಾಗಿ ಒಂದು ಒಳ್ಳೆಯ ಕಾಳಜಿ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದೀವಿ, ತಿಳ್ಕೊತಾ ಇದ್ದೀವಿ. ತಿಳ್ಕೊಳಕ್ಕೆ ತುಂಬ ಇದೆ.
ಇಲ್ಲಿ ತುಂಬ ನಾವು ಮಳವಳ್ಳಿಯಿಂದ ಬಂದಿರೋದು. ಮಕ್ಕಳಿಗೆ ರಂಜಾನು ಮತ್ತು ಆ ಯುಗಾದಿ ಹಬ್ಬದ ಪ್ರಯುಕ್ತ ರಜೆ ಇರೋದ್ರಿಂದ ಮಕ್ಕಳು ತುಂಬ ಹಠ ಮಾಡ್ತಿರು ಮೈಸೂರಿಗೆ ಹೋಗುವ ಅಂತ. ಅಲ್ಲಿಗೆ ಮೈ ಇಂಪಾರ್ಟೆಂಟ್ ಮೊದಲು ಝೂ ನೋಡೋಣ ಅಂತ ಕರ್ಕೊಬಂದೆ. ಮಕ್ಕಳು ತುಂಬ ಖುಷಿ ಪಡ್ತಾ ಇದ್ದಾರೆ. ಇಲ್ಲಿ ಪ್ರವಾಸಿ ತಾಣಗಳಾದ ಅರಮನೆ, ಚಾಮುಂಡಿ ಬೆಟ್ಟ, ಕೆ ಆರ್ ಎಸ್ಸು ಇವೆಲ್ಲ ತುಂಬ ಜಾಗಗಳಿದೆ. ಈಗೆಲ್ಲ ಹೋಗಿ ವಿಸಿಟ್ ಕೊಡಬೇಕಲ್ಲಿ. ನಮ್ಮ ಮಕ್ಕಳು ಫಸ್ಟು ಝೂಗೆ ಹೋಗುವ ಅಂದರು, ಅದರಿಂದ ಇಲ್ಲಿ ಬಂದಿದ್ದೀವಿ. ತುಂಬ ಎಂಜಾಯ್ ಮಾಡ್ತಾಯಿದ್ದಾರೆ. ತಾವು ಬನ್ನಿ, ತಮ್ಮ ಮಕ್ಕಳನ್ನೆಲ್ಲ ಕರ್ಕೊಬಂದು ತುಂಬ ಖುಷಿ ಪಡ್ತಾರೆ. ಇವೆಲ್ಲ ನೋಡಿ ನಮ್ಮ ಸುತ್ತಮುತ್ತ ಪರಿಸರ ನಾವೇ ನೋಡಿ ತುಂಬ ಕಣ್ ತುಂಬ್ಕೋಬೋದು. ತುಂಬ ಖುಷಿ ಆಗ್ತಾಯಿದೆ ಇದರಿಂದ.
ಕೆಲವರು ಬಿಸಿಲಿದೆ ಹಂಗಾಗಿ ಮನೆಯಿಂದ ಆಚೆಗೆ ಬರಲ್ಲ ಅಂತಾರೆ.
ಇಲ್ಲ ಇಲ್ಲ, ಬಿಸಿಲು ಬರೀ ಮನೇಲಿದ್ದರೆ ಮಾತ್ರ ಬಿಸಿಲು, ಹೊರಗಡೆ ಬಂದರೆ ಅದು ಕಾಣಲ್ಲ. ತುಂಬ ನಮ್ಮ ಮೈಸೂರು ತಂಪಾದ ನಗರಿ. ಈ ಮರ ಈ ಪರಿಸರದಲ್ಲಿ ರೌಂಡ್ ಹಾಕೋ ಹೋದರೆ ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳಿಗೆ ತುಂಬ ಅನುಕೂ ಖುಷಿ ಆಗುತ್ತೆ.
ಹಿಂದೆ ಮಾತು.
ಈ ಇದ ಈ ಸಿ ಇದ ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಬಂದು ನೋಡಿ.
ಸರ್, ತುಂಬ ಖುಷಿ ಆಗ್ತಿದೆ. ನೀವು ಎಲ್ಲ ನಿಮ್ಮ ಮಕ್ಳುಗಳನ್ನ ಕರ್ಕೊಂಡು ಬನ್ನಿ, ನೋಡಿ. ಝೂ ಇದೆ ಮೈಸೂರಲ್ಲಿ, ತುಂಬ ತುಂಬ ಪ್ಲೇಸ್ಗಳಿವೆ, ಪ್ರತಿಯೊಂದು ನೋಡಿ ಎಂಜಾಯ್ ಮಾಡಿ.
ಏನೇನು ನೋಡಿದ್ರೆ ಮೇಡಮ್ ಇಲ್ಲಿ?
ಸರ್, ಪಕ್ಷಿಗಳು ನೋಡಿದ್ವಿ, ಪ್ರಾಣಿಗಳು. ಇನ್ನೂ ಹೋಗ್ತಾ ಇದ್ದೀವಿ ಸರ್. ಮಕ್ಳಿಗೆ ನೋಡ್ಕೊಂಡು ನಿಧಾನಕ್ಕೆ ತೋರಿಸ್ಕೊಂಡು ಹೋಗೋಣ ಅಂತ ಹೋಗ್ತಿದ್ದೀವಿ. ಬಿಸಿಲು ಅಂತ ಮನೇಲಿ ಕುತ್ಕೋಬೇಡಿ, ಎಲ್ಲರೂ ಬನ್ನಿ, ಮಕ್ಳುಗಳಿಗೆ ತೋರಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ಹೋಗಿ. ನಮ್ಮ ಬೇಸಿಗೆ ಟೈಮಲ್ಲಿ ಬಿಸಿಲಿದೆ ಅಂತ ಮನೇಲಿ ಕೂತ್ಕೊಳ್ಳೋಕೆ ಹೋಗಬೇಡಿ. ಸರಿ ಸರ್.
ಆಮೇಲೆ ಮಹಿಳೆಯರಿಗೂ ಫ್ರೀ ಬಸ್ ಇದೆ.
ಆ ಥರ ಬರ್ಬೋದಾ?
ಮಹಿಳೆಯರಿಗೆ ಫ್ರೀ ಬಸ್ ಇದೆ, ಮಕ್ಳನ್ನ ಕರ್ಕೊಂಡು ಬಂದು ಎಂಜಾಯ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ.
ನಾವಿವತ್ತು ಮೈಸೂರಿಗೆ ಬಂದಿದ್ದೀವಿ. ಇಲ್ಲಿ ಬಂದು ತುಂಬ ಖುಷಿ ಆಗ್ತಿದೆ.
ಹ್ಞೂ
ಬರ್ಡ್ಸ್, ಪ್ರಾಣಿಗಳೆಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ.
ಹ್ಞೂ ನಿನ್ನ ಥರ ಸ್ಕೂಲ್ ಮಕ್ಕಳಿಗೆಲ್ಲ ಏನು ಹೇಳ್ತೀರಾ ಫ್ರೆಂಡ್ಸ್ ಎಲ್ಲ?
ಇದೊಂದು ಟೂರಿಸ್ಟ್ ಪ್ಲೇಸ್ ಅಂತ.
ಹ್ಞೂ ಹಾಗಾಗಿ ಎಲ್ಲರೂ ಬಂದು ನೋಡಿ ಅಂತ ಹೇಳ್ತೀಯಾ?
ಎಲ್ಲರೂ ಬಂದು ಎಂಜಾಯ್ ಮಾಡಿ.
ಹ್ಞೂ ಮೈಸೂರಲ್ಲಿ ಎಲ್ಲೆಲ್ಲಿ ಹೋಗ್ತೀರಾ ಈಗ?
K R S, fish land, Chamundi Betta.
ಹಾಂ ಹಾಂ ಹ್ಞೂ ಬಿಸಿಲಲ್ಲಿ ಇಲ್ಲೆಲ್ಲ ಓಡಾಡ್ತಿದ್ಯಾ, ಏನು ಅನಿಸ್ತಾ ಇಲ್ವಾ?
ಏನಿಲ್ಲ.
ನಮ್ಮ ಅಪ್ಪ ಅಮ್ಮ ಹೇಳಿದರು, ಅದಕ್ಕೆ ನಾನು ಬಂದೆ.
ಹ್ಞೂ
ಇನ್ನು ನನಗೆ ಎಷ್ಟೆಲ್ಲ ನೋಡಬೇಕು ಪ್ರಾಣಿಗಳು ಅಂತ ಆಸೆ ಆಗ್ತಿದೆ.
ಹ್ಞೂ ಬಿಸಿಲಿದೆಯಾ?
ಇಲ್ಲ,
ಹಾಂ, ಏನೇನು ನೋಡಿದೆ?
ಮೊದಲು ಬಂದು ಜಿರಾಫೆ ನೋಡಿದೆ, ಆಮೇಲೆ ಪಕ್ಷಿಗಳು, ಗಿಳಿ, ಆಮೇಲೆ ಪಿಕಾಕು ಅವೆಲ್ಲ ನೋಡಿದೆ.
ಹ್ಞೂ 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 ಹ್ಞೂ
ನೆಕ್ಸ್ಟು ವೈಲ್ಡ್ ಅನಿಮಲ್ಸ್.
ಹೌದಾ? ಖುಷಿ ಆಗ್ತಾ ಇದೆಯಾ?
ಹ್ಞೂ
ಸ್ಕೂಲಲ್ಲೇ ಇದ್ದಿದ್ದು ಬೋರ್ ಆಗ್ತಿತ್ತಾ?
ಹ್ಞೂ
ಹಾಂ ಹೇಳು.
ಹೌದು.
ತುಂಬಾ ಖುಷಿ.
ಸಮ್ಮರ್ ಟೈಮಲ್ಲಿ ಇದು ತುಂಬ ಚೆನ್ನಾಗಿದೆ.
ಹ್ಞೂ
ತುಂಬ ಬೇರೆ ಕಡೆ ಎಲ್ಲ ನೋಡೋಕ್ಕಿಂತ ಇದು ತುಂಬ ಚೆನ್ನಾಗಿದೆ.
ಹ್ಞೂ
ಪ್ರಾಣಿ ಪಕ್ಷಿಗಳೆಲ್ಲ ನೋಡ್ಬೋದು.
Thanks.
ಮಕ್ಕಳಿಗೂ ಒಂಥರ ಸಂತಸ, ಆನಂದ ಆಗ್ತೈತೆ.
ಹ್ಞೂ ಹ್ಞೂ
ಬೇರೆ ಕಡೆಯಿಂದೆಲ್ಲ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ
Eagle, eagle.
ಹತ್ರದಲ್ಲಿ ನೋಡ್ಬೋದು.
ಹಾಂ ಹಾಂ
ಈಗಲೂ ಮತ್ತು ಪ್ರಾಣಿಗಳು ನೋಡೋಕ್ಕೆ ತುಂಬ ಇಷ್ಟಪಡ್ತಾರೆ ಮಕ್ಕಳು.
ಹಾಂ ಹಾಂ
ಬಂದು ಸಹ ನೋಡ್ಕೊಂಡು ಹೋಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಹ್ಞೂ ಎಷ್ಟೋ ಜನ ಬಿಸಿಲು ಅಂತ ಮನೆಯಿಂದ ಆಚೆಗೆ
Head.
ಹೌದು, ತುಂಬ ಇದಾಗುತ್ತೆ. ಬಟ್ ಮಕ್ಕಳಿಗೆ ಖುಷಿ ಇರುತ್ತೆ. ಮಕ್ಕಳಿಗೆ ಸ್ವಲ್ಪ ಸಂತೋಷ ಆಗಬೇಕು ಅಂದರೆ ಕರ್ಕೊಂಡು ಹೊರಗಡೆಲ್ಲ ಓಡಾಡಬೇಕು ಅಂತ ಇಷ್ಟ.
ಹ್ಞೂ
ಕಳೆದ ಹಲವಾರು ವರ್ಷದಿಂದ ನಾವು ಈ ಝೂನ ನೋಡಿರಲಿಲ್ಲ. ಮಕ್ಕಳು ಚಿಕ್ಕವರಿದ್ದಾಗ ಬಂದಿದ್ವಿ. ಈಗ ಒಂಚೂರು ದೊಡ್ಡವರಾಗಿದ್ದಾರಲ್ಲ, ತೋರ್ಸೋಣ ಅಂತ ಹೇಳಿಬಿಟ್ಟು ಬಂದಿದ್ದೀವಿ. ಈಗ ಸದ್ಯ ಸ್ಟಾರ್ಟಿಂಗಲ್ಲಿ ನಾವು ನೋಡ್ತಾ ಇದ್ದೀವಿ. ಆ ಹಕ್ಕಿ ಪಕ್ಷಿಗಳೆಲ್ಲ ಕಲರ್ ಎಲ್ಲ ನೋಡ್ತಾ ಇದ್ರೆ ಪ್ರಪಂಚ ಎಷ್ಟು ಸುಂದರವಾಗಿ ದೇವ್ರು ಸೃಷ್ಟಿ ಮಾಡಿದ್ದಾನೆ ಅಂತ ಅನ್ನಿಸ್ತಾ ಇದೆ. ಇವೆಲ್ಲ ಪಕ್ಷಿಗಳು ನಾವು ನೋಡೇ ಇರಲ್ಲ, ಮಕ್ಕಳಂತೂ ನೋಡಿರೋಕ್ಕೆ ಚಾನ್ಸೇ ಇಲ್ಲ. ತುಂಬ ಅದ್ಭುತವಾಗಿ ಎಲ್ಲ ಪಕ್ಷಿಗಳನ್ನ ಇಲ್ಲಿ ನಾವು ನೋಡ್ಬೋದು. ಕಲರ್ಫುಲ್ಲಾಗಿ ರೈನ್ಬೋ ಗಿಳಿ ಇರ್ಬೋದು ಅಥವಾ ಪಿಕಾಕ್, ವೈಟ್ ಪಿಕಾಕ್ ಇರ್ಬೋದು. ಇನ್ನು ಮಕ್ಕಳೆಲ್ಲ ತುಂಬ ಕಾತುರರಾಗಿದ್ದಾರೆ. ಆನೆ ಆಗಿರ್ಬೋದು, ಸಿಂಹ, ಹುಲಿ, ಚಿರತೆ, ಜಿರಾಫೆ ಇವೆಲ್ಲದನ್ನು ಇವತ್ತು ನೋಡಬೇಕು ಅಂಥೇಳಿ ಅದಕ್ಕೋಸ್ಕರನೇ ಒಂದಿನ ನಾವು ಮೀಸಲಿಟ್ಬಿಟ್ಟು ಈ ಒಂದು ಝೂಗೆ ನಾವು ಬಂದಿದ್ದೀವಿ. ಅದನ್ನೆಲ್ಲ ಎಂಜಾಯ್ ಮಾಡ್ತಾ ಇದೀವಿ. ಪ್ರಕೃತಿನೂ ಸಹ ಚೆನ್ನಾಗಿ ಇಲ್ಲಿ ಮೇಂಟೆನೆನ್ಸು ಸಹ ಅವಾಗ ತಕ್ಕನಂಗೆ ಎಲ್ಲ ಮೇಂಟೈನು ಆಗೋ ಸೌಲಭ್ಯ ಎಲ್ಲ ಕಲ್ಪಿಸ್ಕೊಟ್ಟಿದ್ದಾರೆ.
ಓಕೆ, ಈಗ ಬಹುತೇಕ ಜನರು ಬಿಸಿಲಿದೆ, ಸಮ್ಮರ್ ಇದೆ ಅಂತೇಳಿ ಆಚೆಗೆ ಬರಲ್ಲ.
ಹಾಂ ಹಾಂ ನಾವು ಹಾಗೆ ಅಂದ್ಕೊಂಡು ಇವತ್ತು ಹೊರಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ವಿ, ಬಿಸಿಲಿದೆ, ಈ ಬಿಸಿಲಲ್ಲಿ ಹೆಂಗೆ ಐದೈದು ಕಿಲೋಮೀಟ್ರ್ ಎಲ್ಲ ಸುತ್ತೋದು ಅಂತ.
ಸೊ ಅವ್ರಿಗೆ ಏನು
ಬಟ್ ಇಲ್ಲಿ ಬಂದಮೇಲೆ ಅನ್ನಿಸ್ತಾ ಇದೆ, ನಾವು ಛತ್ರಿ ಎಲ್ಲ ಇಟ್ಕೊಂಡು ತಯಾರಿ ನಡ್ಸ್ಕೊಂಡು ಬಂದಿದ್ವಿ, ಬಟ್ ಏನು ನೆಸಿಟಿ ಇಲ್ಲ, ಒಂದು ಹ್ಯಾಟ್ ಸಾಕಾಗತ್ತೆ. ಆಮೇಲೆ ಅಲ್ಲಲ್ಲೇ ಪಾನೀಯ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಇರೋದ್ರಿಂದ, ತಂಪಿರೋ ವಾತಾವರಣ ಇರೋದ್ರಿಂದ ಒಂದು ವಾಹ ಇದು ಪ್ರಾಣಿಗಳನ್ನ ನೋಡೋ ಒಂದು ಖುಷಿನಲ್ಲಿ ಇವೆಲ್ಲ ಮರ್ತೋಗುತ್ತೆ. ದಯವಿಟ್ಟು ಬಿಸಿಲಿದೆ ಅಂತ ಹೇಳಿ ಎಲ್ಲರೂ ಮನೇಲೆ ಉಳ್ಕೊಳ್ಳೋಕ್ಕಿಂತ ಈ ಒಂದು ಒಳ್ಳೆಯ ಝೂಗೆ ಬಂದುಬಿಟ್ಟು ಪ್ರಾಣಿ ಪಕ್ಷಿಗಳನ್ನೆಲ್ಲ ನೋಡಿ ತುಂಬ ಖುಷಿ ಪಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.